ನಮಸ್ಕಾರ ಫ್ರೆಂಡ್ಸ್, uttara karnatakada adugegalu ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತೇನಂದ್ರೆ ಆರೋಗ್ಯಕರವಾದಂತಹ ಮೆಂತ್ಯ ಕಾಳಿನ ಗಂಜಿ ಅಥವಾ ಮೆಂತ್ಯ ಕಾಳಿನ ಅನ್ನ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಭಾಳ ಟೇಸ್ಟಿಯಾಗಿರ್ತೈತಿ. ಬರ್ರಿ ಹೆಂಗಂದ್ರೆ ಮಾಡೋದು ಹೆಂಗಂತ ಹೇಳ್ತೀನಿ. ಮೊದಲಿಗೆ ನಾವಿಲ್ಲಿ ಒಂದು ಸಣ್ಣ ಕಪ್ನಷ್ಟು ಅಕ್ಕಿ, ಒಂದು 2 ಚಮಚದಷ್ಟು ಮೆಂತ್ಯಕಾಳು ತೊಗೊಂಡಿನಿ. ಇವೆರಡೂ ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಸ್ವಚ್ಛಗೆ ಒಂದೆರಡು ಸಲ ತೊಳ್ಕೊಳ್ರಿ. ಕುಕ್ಕರ್ನಾಗ ಈ 1 ಕಪ್ ಅಕ್ಕಿ ತೊಗೊಂಡ್ರೆ ಅದಕ್ಕೆ 4 ಕಪ್ನಷ್ಟು ನೀರು ಹಾಕ್ಕೊಳ್ರಿ, ಅಥವಾ 5 ಕಪ್ ಹಾಕಿದ್ರೆ ನಡೀತೈತಿ. ಇದು ಗಂಜಿ ಅಂದ್ರೆ ಸ್ವಲ್ಪ ಮೆತ್ತಗೆ ಇರ್ತೈತಲ್ಲ, ಹಿಂಗಾಗಿ 4-5 ಕಪ್ ಹಾಕೋಬೋದು. ಸ್ವಚ್ಛಗೆ 2 ಸಲ ತೊಳ್ದೇನಿ. ಮೆಂತ್ಯ ಕಾಳು ಏನು ಕಹಿ ಬರ್ತೈತಿ, ತಿನ್ನಂಗೆ ಆಗಂಗಿಲ್ಲ ಅಂತ ನಿಮ್ಗೆ ಅನಿಸ್ಬೋದು. ಯಾವಾಗಲೂ ಮೆಂತ್ಯ ಕಾಳು ಹುರಿದ್ರೆ ಕಹಿ ಬರ್ತೈತಿ, ಇಲ್ಲ ಅಂದ್ರೆ ಕಹಿ ಬರಲ್ಲ ನೋಡಿರಿ. ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಒಂದು 4 ಕಪ್ನಷ್ಟು ನೀರು ಹಾಕಿ ಈ ಕುಕ್ಕರ್ನೊಳಗೆ ಮೆತ್ತಗೆ ಬೇಯಿಸ್ಕೊಳ್ತೀನಿ. ಒಂದು 2ರಿಂದ 3 ಸೀಟಿ ಕೂಗಿಸ್ಕೊಳ್ರಿ. ಅಷ್ಟಾದ್ರೆ ಮೆತ್ತಗೆ ಬೇಯ್ತೈತಿ. ನಾನು ತೊಗೊಂಡಿರೋದು ರೇಷನ್ ಅಕ್ಕಿ, ಅಂದ್ರೆ ಸೊಸೈಟಿ ಅಕ್ಕಿ ಅಂತ ಹೇಳ್ತಾರಲ್ಲ, ಅದನ್ನು ತೊಗೊಂಡೇನಿ. ಆಮೇಲೆ ಇಲ್ಲಿ ಒಂದು ಜಾರಿಗೆ 3ರಿಂದ 4 ಚಮಚದಷ್ಟು ಕಾಯಿ ತುರಿ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ರಿ. ಸ್ವಲ್ಪ ನೀರು ಹಾಕ್ರಿ, ಜಾಸ್ತಿ ಏನು ಬೇಡ. ನೀರು ಹಾಕ್ಕೊಂಡು ರುಬ್ಕೊಂಡು ಇದನ್ನು ಹಾಲು ಅಷ್ಟೇ ತಕ್ಕೊಳ್ರಿ. ಆವಾಗ ಈಗ ನಾವು ನೀರು ಜಾಸ್ತಿ ಹಾಕಿದ್ರೆ ನಡೀತೈತಿ. ರುಬ್ಬೋವಾಗ ಸ್ವಲ್ಪ ಕಡಿಮೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು, ಬೇಕಿದ್ರೆ ನೀವು 2 ಸಲನೂ ರುಬ್ಕೋಬೋದು. ಒಂದು ಲೋಟದಷ್ಟು ನೀರು ಹಾಕಿ ಇದನ್ನು ಹಾಲು ತೆಗಿತೀನಿ. ಅದು ಶೋಧಿಸ್ಕೊಂಡ್ರೆ ಅದ್ರ ಮೇಲೆಲ್ಲ ಇದು ಬರ್ತೈತಿ, ಕಾಯಿ ತುರಿದು ಅಲ್ಲೆಲ್ಲ ಹಾಲು ಕೆಳಗಿರ್ತೈತಿ. 2 ಸಲ ನೀವು ರುಬ್ಕೋಬೋದು. ಮೆಂತ್ಯಕಾಳು ಕಹಿ ಯಾಕೆ ಬರ್ತೈತಿ ಅಂದ್ರೆ, ಹುರಿದಾಗ ಹುರಿದು ಅದನ್ನು ನಾವು ತಿನ್ನೋವಾಗ ಕಹಿ ಕಹಿ ಅನಿಸುತ್ತೆ. ನೀವು ಒಂದು 1/4 ಚಮಚದಷ್ಟು ಮೆಂತ್ಯಕಾಳು ತಿಂದ್ರೂ ಸಹಿತ ಅದಕ್ಕೆ ಹುರಿದಿರೋದ್ರಿಂದ ವಿಷ ಭಾಳ ಅನಿಸುತ್ತೆ, ತಿನ್ನೋಕ್ಕಾಗಂಗಿಲ್ಲ. ಈಗ ಮೆಂತ್ಯಕಾಳನ್ನ ನಾವು ನೆನೆಸಿಟ್ಟು ಅಥವಾ ಇದನ್ನ ಬೇಯಿಸಿ ತಿನ್ನೋದ್ರಿಂದ ಕಹಿ ಅಂಶ ಸ್ವಲ್ಪನೇ ಇರಲ್ಲ, ಭಾಳ ಟೇಸ್ಟಿ ಅಂತ ಅನಿಸುತ್ತೆ ಮೆಂತ್ಯಕಾಳಿನ ಘಮ. ಈಗ ಅನ್ನ ಬೆಂದೈತಿ. ಇದನ್ನ ಒಂದು ಮಗ್ಜದ ಇದನ್ನು ತೊಗೊಂಡು ಮಗಚ್ಕೊಳ್ತೇನೆ ಸರಿಯಾಗಿ, ಒಂದು ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ತೀನಿ. 4 ಕಪ್ನಷ್ಟು ನೀರು ಹಾಕಿದ್ರೂ ಇದು ನೀರಿನ ಅಂಶ ಎಲ್ಲ ಹಿಂಗೆ ಬಿಟ್ಟೈತಿ, ಸ್ವಲ್ಪ ಕಡಿಮೆನೇ ಅನಿಸುತ್ತೆ. ಈಗ ಕಾಯಿ ಹಾಲು ಹಾಕ್ತೀವಲ್ಲ, ಅವಾಗ ಅದು ಸ್ವಲ್ಪ ಕರೆಕ್ಟ್ ಅನಿಸುತ್ತೆ. ಬೇಕಿದ್ದರೆ ನೀವು 1 ಕಪ್ನಷ್ಟು ನೀರನ್ನು ಹಾಕ್ಕೋಬೋದು. ನಾನು ಒಂದು ಅರ್ಧ ಕಪ್ನಷ್ಟು ನೀರು ಹಾಕಿ ಮತ್ತು ಇದನ್ನ ಚಮಚಲಿಂದ ಒಂದು ಸ್ವಲ್ಪ ಮಗಚಿ ಮೆತ್ತಗೆ ಮಾಡ್ಕೊಳ್ತೀನಿ. ಆಮೇಲೆ ಕಾಯಿ ಹಾಲು ಹಾಕಿದೆ ನೋಡಿರಿ. ಕಾಯಿ ಹಾಲು ಹಾಕಿದ ಮೇಲೆ ಇದನ್ನ ಒಂದು 5ರಿಂದ 6 ನಿಮಿಷದವರೆಗೂ ಪೂರ್ತಿ ಸಣ್ಣ ಉರಿ ಒಳಗೆ ಸರಿಯಾಗಿ ಬೇಯಿಸ್ಕೊಳ್ರಿ. ಒಂಚೂರು ಗಟ್ಟಿ ಆಗೋವರೆಗೂ, ಅಂದ್ರೆ ಗಂಜಿ ಹದಕ್ಕೆ ಬರಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು.
ಈಗ ನೋಡಿರಿ, ಮೆಂತ್ಯ ಕಾಳು ಅದೆಲ್ಲ ಸರಿಯಾಗಿ ಬೆಂದಿರೋದ್ರಿಂದ ಮತ್ತು ನಾನಿಲ್ಲಿ ರೇಷನ್ ಅಕ್ಕಿ ಬಳಸಿರೋದ್ರಿಂದ ಅನ್ನನೂ ಭಾಳ ಮೆತ್ತಗೆ ರುಚಿ ಅನಿಸಿರ್ತೈತಿ. ಸರಿಯಾಗಿ ಬೇಯಿಸ್ಕೊಂಡ್ಮೇಲೆ ನಾನು ಒಂದು 5 ನಿಮಿಷ ಬಿಟ್ಟು ಈಗ ಇದನ್ನೊಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳತ್ತೀನಿ. ನೋಡಿರಿ, ಈ ಒಂದು ಹದಕ್ಕಿರಬೇಕು. ಮೆಂತ್ಯ ಕಾಳಿನ ಗಂಜಿ ರೆಡಿ ಆಯ್ತು. ಮೇಲೆ ಒಂದು ಸ್ವಲ್ಪ ತುಪ್ಪ, ಮಾವಿನಕಾಯಿ ಉಪ್ಪಿನಕಾಯಿ ಜೊತೆ ತಿನ್ಬೋದು, ಬಾಳ್ಕದ ಮೆಣಸಿನ್ಕಾಯಿನೂ ಅಥವಾ ಬದ್ನೆಕಾಯಿ ಪಲ್ಯ ಜೊತೆನೂ ತಿನ್ಬೋದು. ಭಾಳ ಟೇಸ್ಟಿಯಾಗಿರ್ತೈತಿ. ನೀವು ಮನೆಯೊಳಗೆ ಟ್ರೈ ಮಾಡಿರಿ. ದೇಹದ ಉಷ್ಣತೆ ಹೆಚ್ಚಾದಾಗ ಈ ಥರ ಒಂದು ಮೆಂತ್ಯ ಕಾಳನ್ನು ಹಾಕಿ ಅನ್ನ ಗಂಜಿ ಮಾಡೋದ್ರಿಂದ ಬಹಳ ರುಚಿ ಅಂತ ಅನಿಸ್ತೈತಿ. ಮತ್ತು ಶುಗರ್ ಇರೋರು ಕೂಡ ಈ ಒಂದು ಅನ್ನವನ್ನು ಸೇವಿಸ್ಬೋದು. ಇವತ್ತಿನ ರೆಸಿಪಿ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.